ನಾವು ಕಳೆದ ಅವಧಿಯೊಳಗ ಭಾರತದಲ್ಲಿ ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮ ಅಂತಕ್ಕಂಥ ಘಟಕವನ್ನು ನೋಡಿದ್ವಿ, ಹೌದಾ? ಅದಕ್ಕೆ ಸಂಬಂಧಪಟ್ಟಂಗ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತೇನೆ ಈಗ ನಾನು. ಓದ್ಕೊಂಡ್ ಬಂದಿರಿ? ಯೇಸು ಕ್ರಿಸ್ತನ ಜನ್ಮ ಸ್ಥಳ ಯಾವುದು? ಯಾರಿಗೆ ಗೊತ್ತೈತಿ? ಕೈ ಎಷ್ಟ ಎತ್ರಿ, ಒಬ್ಬರಷ್ಟು ಹೇಳಬೇಕು. ಹೇಳು.
ಬೆತ್ಲೆಹೇಮ್.
ಬೆತ್ಲೆಹೇಮ್. ಕ್ರೈಸ್ತ ಧರ್ಮವನ್ನ ಸ್ಥಾಪನೆ ಮಾಡಿದವರು ಯಾರು?
ಯೇಸು ಕ್ರಿಸ್ತ.
ಹೇಳು ಮತ್ತೆ ಯಾರು? ಯಾರ? ಹೇಳು, ಯಾರ?
ಯೇಸು ಕ್ರಿಸ್ತ.
ಯೇಸು ಕ್ರಿಸ್ತ. ಹೇಳು. ಯಾರನ್ನೆಲ್ಲ ಕ್ರೈಸ್ತ ಧರ್ಮವನ್ನ ಯಾರು ಸ್ಥಾಪನೆ ಮಾಡಿದ್ರ?
ಯೇಸು ಕ್ರಿಸ್ತ.
ಮತ್ತ ಅಲ್ಲ ಅಂದಲ್ಲ. ಕ್ರೈಸ್ತ ಧರ್ಮದ ಸ್ಥಾಪಕ ಯೇಸು ಕ್ರಿಸ್ತ. ಯೇಸು ಕ್ರಿಸ್ತ ಯಾವ ಜನಾಂಗದ ಮೂಲ ಪುರುಷ ಅಥವಾ ಅವನ ಜನಾಂಗ ಯಾವುದು? ಯಾವ ಪಂಗಡದೊಳಗ ಅವನ ಜನನ ಆಗಿತ್ತು?
ಸರ್, ಜನನ ಮೆಕ್ಕಾದಾಗಿತ್ರಿ.
ಯೇಸು ಕ್ರಿಸ್ತಂದ.
ಸರಿ.
ಜನಾಂಗದ ಹೆಸರು ಹೇಳಿದ್ದೆ ನಾನು ಒಂದ.
ರೋಮನ್.
ಅಲ್ಲಿ ಯಾವ ಜನಾಂಗ ಇತ್ತ?
ಇಟಲಿ.
ಸ್ಥಳ ಅಲ್ಲ.
ಕ್ರೈಸ್ತ. ಕ್ರೈಸ್ತ.
ಹೀಬ್ರೂ. ಹೀಬ್ರೂ ಜನಾಂಗದೊಳಗ ಯೇಸು ಕ್ರಿಸ್ತನ ಜನನ ಆಗಿತ್ತು, ಹೌದಾ? ಇಸ್ಲಾಂ ಧರ್ಮದ ಸ್ಥಾಪಕ ಯಾರು? ಹೇಳು.
ಮೊಹಮ್ಮದ್ ಪೈಗಂಬರ್.
ಮೊಹಮ್ಮದ್ ಪೈಗಂಬರ್. ಮೊಹಮ್ಮದ್ ಪೈಗಂಬರರ ಜನ್ಮ ಸ್ಥಳ ಯಾವುದು?
ಸರಿ ಸರಿ.
ಗುಡ್. ಯಾವುದು? ಮಕ್ಕಾ.
ಮೆಕ್ಕಾರಿ.
ನಡೀತದೆ. ಹಿಜರಿ ಶಕೆ, ಇಸ್ಲಾಂದೊಳಗ ಹಿಜರಿ ಶಕೆ ಯಾವಾಗ ಪ್ರಾರಂಭ ಆತ? ಯಾವ ಸಂದರ್ಭದೊಳಗ ಹಿಜರಿ ಶಕೆ ಪ್ರಾರಂಭ ಆತ? ನಾ ಏನು ನಿಮ್ಗೆ ನೋಟ್ಸ್ನ್ಯಾಗ ಬರ್ಸಿರ್ತೇನೆ ಅದ್ರ ಅಷ್ಟ ಉತ್ತರ ಬರ್ತಾವ. ಮತ್ತು ನಾ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಹೇಳಿದ್ದು ನೆನಪಿಟ್ಕೋಬೇಕಲ್ಲ. ಇಸ್ವಿ ಅಲ್ಲ, ಸಂದರ್ಭ ಹೇಳು. ಇಸ್ವಿ ಗೊತ್ತಿದ್ರೆ ಇಸ್ವಿನೂ ಹೇಳು. ಎರಡು ಹೇಳಿದ್ದೆ ನಾನು.
1955ರಲ್ಲಿ.
ಮೊಹಮ್ಮದ್ ಪೈಗಂಬರ್ ಸಂಪ್ರದಾಯವಾದಿಗಳು ಅವರನ್ನ ವಿರೋಧಿಸಿದಾಗ ಮಕ್ಕಾದಿಂದ ಎಲ್ಲಿಗೆ ಹೋಗಿದ್ರು ಅವರು? ಎಲ್ಲಿಗೆ ಹೋಗಿದ್ರು? ಮದೀನಾಕ್ ಹೋಗ್ತಕ್ಕಂಥ ಸಂದರ್ಭದೊಳಗ ಅವ್ರೇನ್ ಮದೀನಾಕ್ ಹೋದ್ರಲ್ಲ, ಆ ಒಂದು ಶಕೆಯನ್ನ ನಾವು ಹಿಜರಿ ಶಕೆ ಅಂತ ಕರಿತೇವೆ, ಹೌದಲ್ಲ? ಈಗ ಒಂದನೇ ಸಾಮಾನ್ಯ ಶಕೆ 1ನೇ ಶತಮಾನದೊಳಗ ನಾವು ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮದ ಪ್ರಮುಖ ಅಂಶಗಳನ್ನ ಕಲ್ತಿದ್ವಿ. ಈಗ ಅದರ ಪ್ರಕಾರ ನಾವು ಇವತ್ತೇನ್ ಕಲಿಯೋಣಪ್ಪ ಅಂತಂದ್ರ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ, ಈ ಎರಡು ಧರ್ಮಗಳ ಬಗ್ಗೆ ನಾವು ಇವತ್ತ ಅಧ್ಯಯನವನ್ನು ಮಾಡೋಣ. ಜೈನ ಧರ್ಮದ ಬಗ್ಗೆ ನೋಡೋಣ ಈಗ, ಹೌದಾ? ಈ ಜೈನ ಧರ್ಮ ಯಾವಾಗ ಹುಟ್ಕೊಂತು, ಯಾರಿಂದ ಹುಟ್ಕೊಂತು, ಇದರ ಪ್ರಮುಖ ಅಂಶಗಳು ಏನೇನ್ ಬರ್ತಾವು ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಈ ಜೈನ ಮತ್ತು ಬೌದ್ಧ ಧರ್ಮಗಳು ಸಾಮಾನ್ಯ ಶಕೆ 6ನೇ ಶತಮಾನದೊಳಗ ಹುಟ್ಕೊಂಡು. ಯಾವಾಗ?
ಆರನೇ ಶತಮಾನ.
ಸುಮಾರು 6ನೇ ಶತಮಾನದೊಳಗ ಜೈನ ಮತ್ತು ಬೌದ್ಧ ಧರ್ಮಗಳು ಭಾರತ ದೇಶದೊಳಗ ಹುಟ್ಕೊಂಡ್ವು. ಈ 6ನೇ ಶತಮಾನವನ್ನ ನಾವು ಹೊಸ ಮತಗಳ ಉದಯ ಅಂತ ಕರಿತೀವಿ. ಏನಂತ ಕರಿತೀವಿ?
ಹೊಸ ಮತಗಳ ಉದಯ.
ಹೊಸ ಮತಗಳ ಉದಯ. ಮತ ಅಂದ್ರ ಧರ್ಮ, ಮತ ಅಂದ್ರೇನ?
ಧರ್ಮ.
ಧರ್ಮ. ಹೊಸ ಧರ್ಮಗಳ ಉದಯ. ಪ್ರಪಂಚದೊಳಗ ಬೇರೆ ಬೇರೆ ಕಡೆ ಹಲವಾರು ಹೊಸ ಧರ್ಮಗಳು ಉದಯ ಆದವು. ಒಂದೇದ್ ಯಾವ್ದಪ್ಪ ಅಂತಂದ್ರ ನಾವು ಚೀನಾ ನಾಗರಿಕತೆ ನೋಡೇವಿ, ಗೊತ್ತೈತಿಲ್ಲ ಚೀನಾ ನಾಗರಿಕತೆ ಬಗ್ಗೆ? ಇಲ್ಲಿ ಕನ್ಫ್ಯೂಸಿಯಸ್ ಅಂತಕ್ಕಂಥ ಒಂದು ಧರ್ಮ ಹುಟ್ಕೊಂತು. ಯಾವುದು?
ಕನ್ಫ್ಯೂಸಿಯಸ್.
ಕನ್ಫ್ಯೂಸಿಯಸ್ ಅಂತಕ್ಕಂಥ ಒಂದು ಧರ್ಮ 6ನೇ ಶತಮಾನದೊಳಗೆ ಹುಟ್ಕೊಂತು. ಇದರ ಜೊತೆಗೆ ಇಸಾ ಅಂತಕ್ಕಂಥ ದೇಶದೊಳಗ ಇಸಾಯಿ, ಇದು ಪ್ರದೇಶದ ಹೆಸರು, ಇದು ಧರ್ಮಗಳ ಹೆಸರು ಈ ಕಡೆ ಇರೋವು, ಹೌದಾ? ಇಸಾ ಅಂತಕ್ಕಂಥಲ್ಲೇ ಇಶಾಯಿ ಅಂತಕ್ಕಂಥ ಒಂದು ಧರ್ಮದ ಉಗಮ ಆತ. ಇನ್ನು ಮೂರನೇದ್ದು ಪರ್ಷಿಯಾ. ಈ ಶಬ್ದ ಕೇಳಿರಿ, ಪರ್ಷಿಯಾ. ಇಲ್ಲೇ ಜತುರಾಯ ಅಂತಕ್ಕಂಥ ಒಂದು ಧರ್ಮದ ಉಗಮ ಆತ. ಇದೇ ರೀತಿ ನಮ್ಮ ಭಾರತ ದೇಶದೊಳಗ ಜೈನ ಮತ್ತು ಬೌದ್ಧ ಧರ್ಮಗಳ ಉಗಮ ಆತ, ಹೌದಾ? ಪ್ರಪಂಚದ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಧರ್ಮಗಳ ಉಗಮ 6ನೇ ಶತಮಾನದೊಳಗಾಗಿರುವುದರಿಂದ ಇದನ್ನ ಹೊಸ ಧರ್ಮಗಳ ಉದಯದ ಕಾಲ ಅಂತ ಕರಿತೀವಿ ನಾವು. ಅರ್ಥ ಆಕತಿ? ಹಂಗಂದ್ರ ಈಗ ನಾವು ಜೈನ ಧರ್ಮದ ಬಗ್ಗೆ ವಿವರವಾಗಿ ನೋಡೋಣ. ಯಾವ ಧರ್ಮದ ಬಗ್ಗೆ ನೋಡೋಣ ನಾವೀಗ?
ಜೈನ ಧರ್ಮ.
ಜೈನ ಧರ್ಮದ ಬಗ್ಗೆ ನೋಡೋಣ. ಜೈನ ಧರ್ಮದ ಬಗ್ಗೆ ನಾವು ನೋಡಕ್ ಹೋದಾಗ ಪ್ರಪ್ರಥಮವಾಗಿ 24 ಜನ ತೀರ್ಥಂಕರರು ಇರುವಂತ ವಿಷಯ ಬರ್ತದೆ. ಎಷ್ಟು ಜನ?
24 ಜನ.
ಜೈನ ಧರ್ಮದೊಳಗ ಎಷ್ಟು ಜನ ತೀರ್ಥಂಕರರಿದ್ರು?
24 ಜನ.
24 ಜನ ಇದ್ರು. ಈ 24 ಜನರಲ್ಲಿ ಮೊದಲನೇದವ್ರು ಯಾರಪ್ಪ ಅಂತಂದ್ರ ಯಾರಿಗಾರು ಗೊತ್ತಾಯ್ತನ? ಹೇಳು. ಗುಡ್, ಋಷಭನಾಥ. ಯಾರ?
ಋಷಭನಾಥ.
ಪ್ರಥಮ ತೀರ್ಥಂಕರ ಯಾರಿವರು?
ಋಷಭ.
ಇವ್ಗೆ ಇನ್ನೂ ಒಂದು ಹೆಸರಿತ್ತು, ಗೊತ್ತೈತನ ಯಾರಿಗಾರ? ಋಷಭನಾಥನಿಗೆ ಆದಿನಾಥ ಅಂತನೂ ಕರಿತಿದ್ರು. ಏನಂತ ಕರಿತಿದ್ರು?
ಆದಿನಾಥ.
ಆದಿನಾಥ. ಈ ಜೈನ ಧರ್ಮ ಅಂತಕ್ಕಂಥದ್ದು ವೈದಿಕ ಧರ್ಮದಷ್ಟ ಇತಿಹಾಸವನ್ನ ಹೊಂದೈತಿ. ವೈದಿಕ ಧರ್ಮ ಏನು ಹುಟ್ಕೊಂಡಿತ್ತಲ್ಲ, ನಾವು ವೈದಿಕ ಧರ್ಮದ ಬಗ್ಗೆ ಓದಿದ್ವಿಲ್ಲ, ವೇದಗಳ ಕಾಲ, ಪೂರ್ವ ವೇದಗಳ ಕಾಲ, ಉತ್ತರ ವೇದಗಳ ಕಾಲ ನೋಡಿದ್ವೇನಿಲ್ಲ, ಅಲ್ಲಿ ಹಿಂದೂ ಧರ್ಮದ ಬಗ್ಗೆ ನಾವು ಕಲ್ತ್ಕೊಂಡಿದ್ವಿ. ಈ ಜೈನ ಧರ್ಮನೂ ಕೂಡ ವೇದಗಳ ಕಾಲದಷ್ಟ ಹಳೇದಾಗಿರ್ತಕ್ಕಂಥ ಧರ್ಮ, ಹೌದಾ? ಈ ಋಷಭನಾಥನ ಬಗ್ಗೆ ನಮಗ ಋಗ್ವೇದದೊಳಗ ಋಷಭನಾಥನ ಬಗ್ಗೆ ವಿಷಯ ಗೊತ್ತಾಗತ್ತೆ. ಎದ್ರೊಳಗ?
ಋಗ್ವೇದ.
ಋಗ್ವೇದ ಪೂರ್ವ ವೇದದೊಳಗ ಓದಿದ್ವಿ ಇದ್ರ ಬಗ್ಗೆ. ಪ್ರಥಮ ವೇದ ಹೌದಲ್ಲ ಇದು? ಜಗತ್ತಿನ ಅತ್ಯಂತ ಪ್ರಾಚೀನ ವೇದ ಯಾವುದು?
ಋಗ್ವೇದ.
ಈ ಋಗ್ವೇದದೊಳಗ ಋಷಭನಾಥನ ಬಗ್ಗೆ ವಿವರಣೆ ಐತಿ. ಅರ್ಥ ಆಕತಿ? ಇವನ ನಂತರ ಮತ್ತೊಬ್ಬ ಪ್ರಸಿದ್ಧ ತೀರ್ಥಂಕರ ಅಂತಂದ್ರ 23ನೇ ತೀರ್ಥಂಕರ. ಎಷ್ಟನೇದವ?
23ನೇ ತೀರ್ಥಂಕರ.
ಯಾರಂಗಂದ್ರ 23ನೇ ತೀರ್ಥಂಕರ ಯಾರಿಗಾರ ಗೊತ್ತೈತನ? ಕೇಳಿರ್ನ ಎಲ್ಲ ಹೆಸರ? ಪಾರ್ಶ್ವನಾಥ. ಯಾರ?
ಪಾರ್ಶ್ವನಾಥ.
ಯಾರಿವ?
ಪಾರ್ಶ್ವನಾಥ.
ಪಾರ್ಶ್ವನಾಥ. ಎಷ್ಟನೇ ತೀರ್ಥಂಕರ ಇವ?
23ನೇ ತೀರ್ಥಂಕರ.
23ನೇ
ತೀರ್ಥಂಕರ.
ಯಾರಿವ?
ಪಾರ್ಶ್ವನಾಥ.
ಪಾರ್ಶ್ವನಾಥ. ಇವ ಯಾರು ಹಂಗಂದ್ರ? ಇವ ಯಾರಪ್ಪ ಅಂತಂದ್ರ ಕಾಶಿಯೊಳಗ ಒಬ್ಬ ರಾಜ ಇದ್ದ. ಎಲ್ಲೇ?
ಕಾಶಿ ಒಳಗ.
ಕೇಳಿದಿಲ್ಲ? ಕಾಶಿಯೊಳಗ ಒಬ್ಬ ರಾಜ ಇದ್ದ. ಅವನ ಹೆಸರು ಏನಪ್ಪಾ ಅಂತಂದ್ರ ಅಶ್ವಸೇನ. ಏನ್ ಅವನ ಹೆಸರು?
ಅಶ್ವಸೇನ.
ಕಾಶಿಯ ರಾಜನಾದ ಅಶ್ವಸೇನನ ಮಗ ಇವ ಪಾರ್ಶ್ವನಾಥ. ಯಾರಿವ?
ಅಶ್ವಸೇನ.
ಅಶ್ವಸೇನನ ಮಗ ಪಾರ್ಶ್ವನಾಥ. ಇವನನ್ನ ನಾವು ಜೈನ ಧರ್ಮದ ನಿಜವಾದ ಸ್ಥಾಪಕ ಅಂತ ಕರಿತೀವಿ. ಜೈನ ಧರ್ಮದ ನಿಜವಾದ ಸ್ಥಾಪಕ ಯಾರು? ಪಾರ್ಶ್ವನಾಥ. ಇವನ ನಂತರ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಇನ್ನೊಬ್ಬ ತೀರ್ಥಂಕರ ಅಂದ್ರ 24ನೇ ತೀರ್ಥಂಕರ ಯಾರು?
ಮಹಾವೀರ. ವರ್ತಮಾನ.
ಮಹಾವೀರ. ಗುಡ್. ಇವನ ಮೊದಲ ಹೆಸರೇನು? Very good, Vardhamana. ನಮಗ ಎಲ್ಲರ ಬಗ್ಗೆನೂ ಗೊತ್ತಿರ್ಬೇಕು, ಹೌದಲ್ಲ? ವರ್ಧಮಾನ ಮಹಾವೀರ ಜೈನ ಧರ್ಮದ 24ನೆಯ ತೀರ್ಥಂಕರ. ಜೈನ ಧರ್ಮದೊಳಗ ಕ್ರಾಂತಿಕಾರಿ ಬದಲಾವಣೆಯನ್ನ ತಗೊಂಡು ಬಂದ ಇವ. ಅರ್ಥ ಆಕತ್ತೆ? ನಾವು ಬಹಳಷ್ಟು ಜನ ಜೈನ ಧರ್ಮದ ಸ್ಥಾಪಕ ಯಾರು ಅಂತ ಕೇಳಿದ್ರ ಮಹಾವೀರ ಅಂತ ಹೇಳ್ತೇವೆ. ಮಹಾವೀರ ಅಲ್ಲ, ಪಾರ್ಶ್ವನಾಥ. ಯಾರು ಜೈನ ಧರ್ಮದ ನಿಜವಾದ ಸ್ಥಾಪಕ? ಪಾರ್ಶ್ವನಾಥ. ಆದ್ರ ಬಹಳಷ್ಟು ಜನರು ಏನ್ ಹೇಳ್ತಾರಂದ್ರ ಮಹಾವೀರ ಸ್ಥಾಪನೆ ಮಾಡಿದ ಅಂತ ಹೇಳ್ತಾರ. ಆದ್ರ ಮಹಾವೀರ ಏನ್ ಮಾಡಿದ ಅಂತಂದ್ರ ಈ ಜೈನ ಧರ್ಮದೊಳಗ ಕ್ರಾಂತಿಕಾರಿಯಾಗಿರ್ತಕ್ಕಂಥ ಬದಲಾವಣೆಗಳನ್ನ ಮಾಡಿದ. ಹೆಂಗ ಹಿಂದೂ ಧರ್ಮದೊಳಗ ಬಸವಣ್ಣ, ಹೌದಲ್ಲ? ಬಸವಣ್ಣ ಹೆಸರು ಕೇಳಿರಿಲ್ಲ? ಹಾ, ಕೇಳಿರಿಲ್ಲ? ಹಿಂದೂ ಧರ್ಮದೊಳಗ ಕ್ರಾಂತಿಕಾರಿ ಬದಲಾವಣೆಗಳನ್ನ ತಂದು ಹಿಂದೂ ಧರ್ಮದೊಳಗಿರ್ತಕ್ಕಂಥ ಬಹಳಷ್ಟು ಅನಿಷ್ಟ ಪದ್ಧತಿಗಳನ್ನ ವಿರೋಧ ಮಾಡಿ ಹಿಂದೂ ಧರ್ಮದ ಸುಧಾರಣೆಯನ್ನ ಮಾಡಿದವ, ಹೌದಲ್ಲ? ಅದೇ ರೀತಿ ಜೈನ ಧರ್ಮದೊಳಗ ಮಹಾವೀರ ಅಂತಕ್ಕಂಥ 24ನೆಯ ತೀರ್ಥಂಕರ ಮಹಾಕ್ರಾಂತಿಯನ್ನ ಮಾಡಿ ಜೈನ ಧರ್ಮದಲ್ಲಿ ಬಹಳಷ್ಟು ಸುಧಾರಣೆಗಳನ್ನ ತಗೊಂಡು ಬಂದ, ಹೌದಾ? ಹಂಗಂದ್ರೆ ಈ ಮಹಾವೀರ ಯಾರು, ಎಲ್ಲಿ ಹುಟ್ಟಿದ್ರು? ಹೇಳು.
ವೈಶಾಲಿ ಒಳಗೆ.
ಎಲ್ಲಿ ಹುಟ್ಟಿದ್ರು? ವೈಶಾಲಿ, ಹೌದಾ? ನೋಡ್ರಿ, ಮಹಾವೀರ ಯಾವಾಗ ಹುಟ್ಟಿದ? ಯಾರು ಹೇಳ್ತಾರ?
2500 ವರ್ಷಗಳ.
2500 ವರ್ಷಗಳ ಹಿಂದೆ, ಹೌದಾ? 2500 ವರ್ಷಗಳ ಹಿಂದೆ ಅಂತಂದ್ರ ಕ್ರಿಸ್ತ ಪೂರ್ವ. ಕ್ರಿಸ್ತ ಪೂರ್ವ ಅಂದ್ರ,
2500 ವರ್ಷ.
ಕ್ರಿಸ್ತ ಪೂರ್ವ ಅಂದ್ರೆ ಏನು?
ಹಿಂದಿನ ಕಾಲ.
ಅದ ಯಾವಾಗಿನ ಹಿಂದಿನ ಕಾಲದ?
ಯೇಸು
ಯೇಸು ಕ್ರಿಸ್ತನ ಹುಟ್ಟಿನ ಮೊದಲಿನ ಕಾಲವನ್ನ ನಾವು ಕ್ರಿಸ್ತ ಪೂರ್ವ ಅಂತ ಕರಿತೀವಿ, ಹೌದಾ? ಮಹಾವೀರ ಕ್ರಿಸ್ತ ಪೂರ್ವ 599ನೇ ವರ್ಷದೊಳಗೆ ಹುಟ್ಟಿದ, ಹೌದಾ? ಯಾವಾಗ ಹುಟ್ಟಿದ ಇವ?
ಕ್ರಿಸ್ತ ಪೂರ್ವ ಹೇಳ್ಬೇಕಲ್ಲ, ಯೇಸು ಕ್ರಿಸ್ತ ಹುಟ್ಟೋದಕ್ಕಿಂತ ಮುಂಚಿನ 599ನೇ ವರ್ಷದೊಳಗ ಮಹಾವೀರ ಹುಟ್ಟಿದ, ಹೌದಾ? ಇವನ ಜನನ ಸ್ಥಳ ಯಾವ್ದು ಕೀರ್ತನ?
ವೈಶಾಲಿ.
ವೈಶಾಲಿ, ಹೌದಾ? ವೈಶಾಲಿ ಅಲ್ಲ, ವೈಶಾಲಿಯ ಸಮೀಪ ಕುಂದಗ್ರಾಮ. ಯಾವುದು
ಕುಂದಗ್ರಾಮ.
ನೋಡ್ರಿ, ವೈಶಾಲಿಯ ಸಮೀಪ ಕುಂದಗ್ರಾಮ. ಎಲ್ಲಿ ಹುಟ್ಟಿದವ?
ಕುಂದಗ್ರಾಮ.
ವೈಶಾಲಿಯ ಸಮೀಪ ಕುಂದ ಗ್ರಾಮದೊಳಗ ಮಹಾವೀರ ಹುಟ್ಟಿದ. ಯಾವಾಗ ಹುಟ್ಟಿದ?
599.
ಕ್ರಿಸ್ತ ಪೂರ್ವ.
599.
ಎಲ್ಲಿ ಹುಟ್ಟಿದ?
ವೈಶಾಲಿ ಹತ್ತಿರ ಕುಂದಗ್ರಾಮದಲ್ಲಿ.
ಯಾವ ಗ್ರಾಮದೊಳಗ ಹುಟ್ಟಿದ? ಕುಂದ ಗ್ರಾಮದೊಳಗ ಹುಟ್ಟಿದ, ಹೌದಾ? ಹಂಗಂದ್ರ ಇವನ ತಂದೆಯ ಹೆಸರು ಯಾರಿಗಾರ ಗೊತ್ತೈತನ? ಗೊತ್ತೈತನ ಯಾರಿಗಾರ?
ತಾಯಿ ಹೆಸರು ಗೊತ್ತು.
ಹಾ, ತಾಯಿ ಹೆಸರು ಗೊತ್ತೈತಿ, ಹೌದಲ್ಲ? ತಾಯಿಯ ಹೆಸರು ಏನ್ ಹಂಗಂದ್ರ?
ತ್ರಿಶಲಾದೇವಿ.
ಗುಡ್. ತಾಯಿಯ ಹೆಸರು ತ್ರಿಶಲಾದೇವಿ.
ತ್ರಿಶಲಾದೇವಿ.
ಶ್ರೇಯಾ, ಮಹಾವೀರನ ತಾಯಿ ಹೆಸರೇನ?
ಸುಶ್ರೀಮಾತೆ.
ನಿನಗೇನಾಗ್ಬೇಕಿಕೆ? ನಿಮ್ಮ ಅಕ್ಕನ ಹೆಸರು ಐತಿಲ್ಲ, ಅದ್ ನೆನಪಿಟ್ಕೋ. ಐತಿಲ್ಲ, ನಿಮ್ಮ ಅಕ್ಕನ ಹೆಸರು ತ್ರಿಶಲಾ, ಹೌದಲ್ಲ? ಮಹಾವೀರನ ತಾಯಿಯ ಹೆಸರು ತ್ರಿಶಲಾ ದೇವಿ. ತಂದೆ ಯಾರು ಹಂಗಂದ್ರ ಸಿದ್ಧಾರ್ಥ. ಯಾರು?
ಸಿದ್ಧಾರ್ಥ.
ಸಿದ್ಧಾರ್ಥ. ನೋಡ್ರಿ, ಇಲ್ಲಿ ಪ್ರಶ್ನೆ ಕೇಳ್ತಾರ, ಮಹಾವೀರನ ತಂದೆ ತಾಯಿ ಯಾರು? ತಂದೆ ಸಿದ್ಧಾರ್ಥ,
ತಾಯಿ ತ್ರಿಶಲಾದೇವಿ.
ತ್ರಿಶಲಾ ದೇವಿ. ಒಂದು ದೊಡ್ಡ ಶ್ರೀಮಂತ ಕುಟುಂಬದೊಳಗ ಇವನ ಹುಟ್ಟು ಆಯ್ತು. ಮಹಾವೀರ ಒಂದು ದೊಡ್ಡ ಶ್ರೀಮಂತರ ಕುಟುಂಬದೊಳಗ ಹುಟ್ಟಿದ್ದ. ಯಾವುದಕ್ಕೂ ಅವರ ಮನೆಯೊಳಗ ಕೊರತೆ ಇರಲಿಲ್ಲ. ಆದ್ರ ಕೆಲವು ವರ್ಷಗಳ ನಂತರ ಏನಾಯ್ತು ಅಂತಂದ್ರ, ಇವನ ತಂದೆ ತಾಯಿಗಳು, ಮಹಾವೀರನ ತಂದೆ ತಾಯಿಗಳು ತೀರ್ಕೊಂಡ್ರು. ಮಹಾವೀರನ ತಂದೆ ತಾಯಿಗಳು ತೀರ್ಕೊಂಡ ಮೇಲೆ ಅವಂಗ ಏನಾತ್ಪ ಅಂತಂದ್ರ, ಜೀವನದೊಳಗ ಒಂಥರ ಬೇಜಾರಾಯ್ತು, ಜಿಗುಪ್ಸೆ ಆಯ್ತು ಅಂತ ಹೇಳ್ತೇವೆ ನೋಡ್ರಿ ನಾವು. ಜೀವನದಾಗ ಏನಾತ?
ಜಿಗುಪ್ಸೆ.
ಜಿಗುಪ್ಸೆ ಆತ ಅವಂಗ. ತಂದೆ ತಾಯಿ ತೀರ್ಕೊಂಡ ಮೇಲೆ ತನ್ನ ಜೀವನದ ಮೇಲಿನ ಇದನ್ನ ಕಳ್ಕೊಂಡವ, ಆಸೆಯನ್ನ ಕಳ್ಕೊಂಡ.
ಆಸೆ. ಆಸೆ.
ಬೇಜಾರಾಗಿ ಇವ ಏನ್ ಮಾಡಿದಪ್ಪ ಅಂತಂದ್ರ, ಅಡ್ಡಾಡ್ಕೋ ಅಂತ ಹೋದ. ಅರಮನೆಯನ್ನ ಬಿಟ್ಟ ಹೋದ. ತನ್ನ ಮನೆಯನ್ನ ಬಿಟ್ಟು ಇವೇನ್ ಮಾಡಿದ?
ತನ್ನ ತಂದೆ ಮತ್ತು ತಾಯಿ ಇವರಿಬ್ರು ತೀರ್ಕೊಂಡಿರೋದ್ರಿಂದ ಮನಸ್ಸಿಗೆ ಅವನಿಗೆ ಬೇಜಾರಾಗಿ ಏನ್ ಮಾಡಿದ ಇವ? ತನ್ನ ಮನೆಯನ್ನ ಶ್ರೀಮಂತಿಕೆಯನ್ನ ತೊರೆದು ಹೊರಟ. ಎಲ್ಲಿಗೆ ಬಂದಪ್ಪ ಅಂತಂದ್ರ ರಾಜಗೃಹ. ಹೌದಾ? ರಾಜಗೃಹ ಐತಿಲ್ಲ, ಈ ರಾಜಗೃಹ ಅಂತಕ್ಕಂಥ ನಗರಕ್ಕೆ ಬಂದ. ಅಲ್ಲೇ ಬಂದು ಏನ್ ಮಾಡಿದ ಅಂತಂದ್ರ ಒಬ್ಬ ಗುರುಗಳನ್ನ ಕಂಡ. ಆ ಗುರುಗಳ ಹೆಸರು ಏನಪ್ಪಾ ಅಂತಂದ್ರ ಮನ್ಸಾಲಿ ಗೋಸಂ ಬುದ್ಧ. ಯಾರು?
ಮನ್ಸಾಲಿ ಗೌತಮ್ ಬುದ್ಧ.
ಮನ್ಸಾಲಿ
ಗೌತಮ್ ಬುದ್ಧ.
ಗೋಸಂ, ಗೌತಮಲ, ಗೋಸಂ ಬುದ್ಧ.
ಗೌತಮ್ ಬುದ್ಧ.
ಇವರನ್ನ ಭೇಟಿಯಾಗಿ ದೀಕ್ಷೆಯನ್ನ ಪಡ್ಕೊಂಡ. ಆದ್ರ ಇವರು ಹೇಳುವಂತ ವಿಷಯಗಳು ಅಥವಾ ತತ್ವಗಳು ಅವನಿಗೆ ಹಿಡಿಸ್ಲಿಲ್ಲ. ಅದಕ್ಕೆ ಅವೇನ್ ಮಾಡಿದ ಅಂದ್ರ ಅವರನ್ನ ಬಿಟ್ಟು ಮತ್ತ ಬೇರೆ ಕಡೆ ಹೋದ. ಸುಮಾರು 11ರಿಂದ 13 ವರ್ಷಗಳ ಕಾಲ ಅಲೆಮಾರಿಯಾದ. ಅಲೆಮಾರಿ ಅಂತಂದ್ರ ಕುಟುಂಬವನ್ನ ತ್ಯಜಿಸಿದ, ಸಮಾಜವನ್ನ ತ್ಯಜಿಸಿ ತನಗೆ ಎಲ್ಲಿ ಬೇಕಲ್ಲೇ ವಸತಿ ಮಾಡೋದು, ತಿರುಗಾಡೋದು, ಹಿಂಗ ಸುಮಾರು 12 ವರ್ಷಗಳ ಕಾಲ, 12ರಿಂದ 13 ವರ್ಷಗಳ ಕಾಲ ಅಲೆಮಾರಿ ಜೀವನವನ್ನ ಕಳೆದ. ಕಳೆದ ಮೇಲೆ ಎಲ್ಲಿ ಬಂದಪ್ಪ ಅಂತಂದ್ರ ಜೃಂಭಕ ಅಂತಕ್ಕಂಥ ಒಂದು ನಗರದ ಕಡೆ ಬಂದ. ಎಲ್ಲೇ?
ಜುಂಬಕ.
ಇವ್ರ ಅಲ್ಕಸ್ಲಿ ಅರ್ಥ ಆಗತ್ತಂತೇಳಿ ಹೇಳೋದು.
Yes, sir.
ಜೃಂಭಕ ಅಂತಕ್ಕಂಥ ಗ್ರಾಮದ ಕಡೆ ಬಂದ. ನೆನಪಿಟ್ಕೋಬೇಕು ಇವನ್ನೆಲ್ಲ ಶಬ್ದ. ಈ ಗ್ರಾಮದ ಕಡೆ ಒಂದು ನದಿ ಇತ್ತು. ಯಾವುದಂತ ಗೊತ್ತೈತನ? ವಜುಪಾಲಕ. ಯಾವ ನದಿ?
ವಧುಪಾಲಕ.
ಈ ವಜುಪಾಲಕ ನದಿಯ ಕಡೆ ಸಾಲ ಮರಗಳ ಕೆಳಗ ಧ್ಯಾನಕ ಕುಂತ. ನೋಡ್ರಿ, ಜೃಂಭಕ ಅಂತಕ್ಕಂಥ ಒಂದು ಗ್ರಾಮದೊಳಗಿರ್ತಕ್ಕಂಥ ವಜುಪಾಲಕ ನದಿಯ ಸಾಲ ಮರಗಳ ಕೆಳಗ ಅಲ್ಲಿ ಏನ್ ಕುಂತಪ್ಪ ಅಂತಂದ್ರ ಅವ ಧ್ಯಾನಕ ಕುಂತ.
ಜ್ಞಾನ.
ಏಕಾಗ್ರತೆಗಾಗಿ ಧ್ಯಾನಕ ಕುಂತ. ವೈಭೋಗ ಜೀವನವನ್ನ ಬಿಟ್ಟ ಧ್ಯಾನಕ ಕುತ್ಕೊಂಡ. ಕುತ್ಕೊಂಡಾಗ ಅವನಿಗೆ ಏನಾತಪ್ಪ ಅಂತಂದ್ರ ಜ್ಞಾನ ಪ್ರಾಪ್ತ ಆತ. ಏನಾತ ಇವನಿಗೆ? ಜ್ಞಾನ ಪ್ರಾಪ್ತ ಆತು. ಅದಕ್ಕೆ ನಾವೇನಂತ ಕರಿತೇವೆ ಅಂದ್ರ ಮಹಾವೀರ ಜಿನನಾದನು ಅಂತ ಕರಿತೀವಿ. ಜಿನ, ಜಿನ ಅಂತಂದ್ರ ಮೋಹವನ್ನು ಗೆದ್ದವನು. ಜಿನ ಅಂದ್ರೇನ?
ಮೋಹವನ್ನು ಗೆದ್ದವನು.
ಜಿನ ಅಂದ್ರ ಮೋಹವನ್ನು ಗೆದ್ದವನು, ಆಸೆಗಳನ್ನ ಕೈ ಬಿಟ್ಟವ ಅಂತ ಅರ್ಥ. ಹೌದಾ? ಮಹಾವೀರನ ಅನುಯಾಯಿಗಳನ್ನ ಜೈನರು ಅಂತ ಕರಿತೀವಿ ನೋಡ್ರಿ. ಅವಾಗ ಜೈನರು ಆದ್ರು. ಅರ್ಥ ಆಗತ್ತೆ? ಮಹಾವೀರ ಏನ್ ಮಾಡಿದ ಅಂತಂದ್ರೆ ಇಲ್ಲಿ ಸಾಲು ಮರಗಳ ಕೆಳಗ ಧ್ಯಾನಕ್ಕೆ ಕುಂತಾಗ ಅವನಿಗೆ ಜ್ಞಾನೋದಯ ಆತ, ಜ್ಞಾನ ಪ್ರಾಪ್ತಿ ಆತ. ಆ ಜ್ಞಾನೋದಯ ಆದಾಗಿನಿಂದ ಅವ ಏನಾದಪ್ಪ ಅಂದ್ರ ಜಿನ ಆದ. ಹೌದಾ? ಜಿನ ಅಂತಂದ್ರ ಮೋಹವನ್ನು ಗೆದ್ದವನು. ಹೌದಾ? ಇಲ್ಲಿಂದ ಇವ ಏನ್ ಮಾಡಿದ ಅಂತಂದ್ರ ತನ್ನ ಧರ್ಮದ ಪ್ರಸಾರವನ್ನ ಅಥವಾ ತನ್ನ ಬೋಧನೆಗಳನ್ನ ಮಾಡ್ತಾ ಹೋದ. ಮೊಟ್ಟ ಮೊದಲಿಗೆ ಇವ ತನ್ನ 11 ಜನ ಶಿಷ್ಯರಿಗೆ ಬೋಧನೆಯನ್ನ ಮಾಡಿದ. ಎಷ್ಟು ಜನ?
11 ಜನ.
11 ಜನ ಶಿಷ್ಯರು ಇವನಿಗೆ. ಹೌದಾ? ಇವರನ್ನ ನಾವ್ ಏನಂತ ಕರಿತೀವಪ್ಪ ಅಂತಂದ್ರ ಗಾಂಧಾರರು. ಏನಂತ ಕರಿತೀವಿ?
ಗಾಂಧಾರರು.
ಮಹಾವೀರನ 11 ಜನ ಶಿಷ್ಯರನ್ನ ನಾವು ಗಾಂಧಾರರು ಅಂತ ಕರಿತೀವಿ. ಇಲ್ಲೇ ಬೋಧನೆಯನ್ನ ಮಾಡಿದ. ಹಂಗಂದ್ರ ಮಹಾವೀರನ ಬೋಧನೆಗಳು ಏನು? ಅವ ಏನೇನು ಬೋಧನೆಯನ್ನ ಮಾಡಿದ? ಮಹಾವೀರ ಏನೇನ್ ಬೋಧನೆ ಮಾಡಿದ ಅಂತಂದ್ರ ಒಂದೊಂದಾಗಿ ನೋಡೋಣ ಈಗ ನಾವು. ಮಹಾವೀರನ ಪ್ರಮುಖ ಬೋಧನೆಗಳು. ಒಂದು, ಸತ್ಯವನ್ನ ಹೇಳಬೇಕು. ಸತ್ಯ ಮೊದಲನೇ ಬೋಧನೆ ಏನೊಂದು?
ಸತ್ಯ.
ಪ್ರಾಮಾಣಿಕರಾಗಿರ್ಬೇಕು ಮತ್ತ ಸತ್ಯವನ್ನೇ ನುಡಿಯಬೇಕು. ನೋಡ್ರಿ, ಮಹಾವೀರನ ಪ್ರಥಮ ಬೋಧನೆ ಇದು. ಹೌದಾ? ಜೈನ ಧರ್ಮದ ಪ್ರಥಮ ಬೋಧನೆ ಅಂತಲೂ ಕರಿತೇವೆ ನಾವು ಸತ್ಯ. ಎರಡನೇದು ಜೈನ ಧರ್ಮದ ಬೋಧನೆ ಯಾವುದಪ್ಪ ಅಂತಂದ್ರ ಅಹಿಂಸೆ. ಎರಡನೇದೇನು?
ಅಹಿಂಸೆ.
ಅಹಿಂಸೆ. ಮತ್ ಮೂರನೇದು ಏನಾರು ಗೊತ್ತೈತೇನ ಯಾರಿಗಾರ? ಯಾರಿಗಾರ ಗೊತ್ತಿದ್ರ ಹೇಳ್ರಿ, ಎಲ್ಲಾರು ಕೇಳಿದ್ರ? ಹ್ಮ್ ಹ್ಮ್ ಆಸ್ತೇಯ. ಏನಂತ ಕರಿತೀವಿ?
ಆಸ್ತೆಯ.
ಆಸ್ತೇಯ. ಹೌದಾ? ನಾಲ್ಕನೇ ಬೋಧನೆ ಪರಿಗ್ರಹ. ಏನ?
ಪರಿಗ್ರಹ.
ಪರಿಗ್ರಹ. ಐದನೇ ಬೋಧನೆ ಏನಪ್ಪಾ ಅಂತಂದ್ರ ಬ್ರಹ್ಮಚರ್ಯ.
ಚರ್ಯ.
ಬ್ರಹ್ಮಚರ್ಯ. ಸತ್ಯ ಅಂದ್ರ ನಮ್ಗ ಗೊತ್ತೈತಿ, ಸದಾ ಕಾಲ ನಾವೇನ್ ಮಾಡ್ಬೇಕು? ಸತ್ಯವನ್ನೇ ನುಡಿಯಬೇಕು. ನಾವು ಜೀವನದೊಳಗ ಪ್ರಾಮಾಣಿಕರಾಗಿರ್ಬೇಕು, ಸುಳ್ಳನ್ನ ಹೇಳಬಾರದು. ಎಂತಹ ಸಂದರ್ಭದ ಬಂದರೂ ಸಹಿತ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಸತ್ಯವಂತರಾಗಿರ್ಬೇಕು. ಹೌದಲ್ಲ? ಸತ್ಯ ಹರಿಶ್ಚಂದ್ರನ ಕತೆ ಕೇಳಿರೇನೇ ಇಲ್ಲ? ಯಾವಾಗ್ಲೂ ಏನಾಗಿರ್ಬೇಕು? ಸತ್ಯವಂತರಾಗಿರ್ಬೇಕು. ಅಹಿಂಸೆ. ಅಹಿಂಸೆ ಅಂತಂದ್ರ
ಹಿಂಸೆ ಮಾಡಬಾರದು.
ಹಿಂಸೆಯನ್ನ ಮಾಡಬಾರದು. ಸಕಲ ಪ್ರಾಣಿ ಪಕ್ಷಿಗಳನ್ನ ನಾವು ಪ್ರೀತಿಯಿಂದ ಕಾಣಬೇಕು. ಯಾವುದೇ ರೀತಿಯ ಹಿಂಸೆಗಳನ್ನ ನಾವು ಮಾಡಬಾರದು. ಯಾವುದೇ ರೀತಿಯ ಹಿಂಸೆಗಳನ್ನ ನಾವೇನ್ ಮಾಡಬಾರ್ದು?
ಮಾಡಬಾರದು.
ಮಾಡಬಾರದು. ಎಲ್ಲರನ್ನ ನಾವು ಪ್ರೀತಿಯಿಂದ ಕಾಣ್ಬೇಕು.
ಪ್ರೀತಿಯಿಂದ ನೋಡಿಕೊಳ್ಳಬೇಕು.
ಹೌದಾ? ಅದಕ್ಕ ಜೈನ ಧರ್ಮದವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಸೂರ್ಯ ಅಸ್ತ ಆಗುವುದರೊಳಗನ ಅವರು ರಾತ್ರಿ ಊಟವನ್ನ ಮಾಡ್ತಾರ. ಹೌದನಲ್ಲ? ಯಾಕಂದ್ರ ಸೂರ್ಯ ಅಸ್ತ ಆದ್ಮೇಲೆ ಕತ್ತಲಾಗಿರ್ತೈತಿ. ಆ ಕತ್ತಲೊಳಗ ಅವರ ಎಡಿಯೊಳಗ ಏನಾದರೂ ಸಣ್ಣ ಸಣ್ಣ ಜೀವಿಗಳು ಬಿದ್ರ ಅದನ್ನ ಹಿಂಸೆ ಮಾಡ್ದಂಗ ಆಕತಿ ಅಂತ ತಿಳ್ಕೊಂಡು ಅವ್ರು ಏನ್ ಮಾಡ್ತಾರ ಅಂತಂದ್ರ ಸೂರ್ಯ ಅಸ್ತ ಆಗುವುದರೊಳಗನ ತಮ್ಮ ಊಟವನ್ನ, ರಾತ್ರಿಯ ಊಟವನ್ನ ಮುಗಿಸ್ತಾರ ಅವರು. ಆಸ್ತೇಯ, ಆಸ್ತೇಯ ಅಂತಂದ್ರ ಕಳುವು ಮಾಡದೇ ಇರುವುದು. ಆಸ್ತೇಯ ಅಂದ್ರೇನ?
ಕಳುವು ಮಾಡದೇ ಇರುವುದು.
ಕಳ್ಳತನ ಮಾಡಬಾರದು, ಕಳ್ಳತನ ಮಾಡಬಾರದು.
ಮಾಡಬಾರದು.
ಪರಿಗ್ರಹ, ಪರಿಗ್ರಹ ಅಂತಂದ್ರ ನಾವು ಜೀವನದೊಳಗ ಸಂಪತ್ತನ್ನ ಗಳಿಸಬಾರ್ದು. ಅಧರ್ಮದ ದಾರಿಯೊಳಗ ನಾವೇನ್ ಮಾಡಬಾರ್ದಪ್ಪ ಅಂದ್ರ ಸಂಪತ್ತನ್ನ ಗಳಿಸಬಾರ್ದು. ನಮ್ಮ ಜೀವನಕ್ಕ ಎಷ್ಟು ಅವಶ್ಯಕತೆ ಐತಿ ಅಷ್ಟನ್ನ ಮಾತ್ರ ನಾವು ಆಹಾರವನ್ನ ಪಡ್ಕೋಬೇಕು, ದೇಹ ದಂಡನೆಯನ್ನ ಮಾಡಬೇಕು. ಮತ್ತ ಅತಿಯಾಗಿ ನಾವೇನ್ ಮಾಡಬಾರ್ದಪ್ಪ ಅಂತಂದ್ರ ಯಾವುದೇ ರೀತಿಯ ಬಂಗಾರ ಬೆಳ್ಳಿ ಸಂಪತ್ತನ್ನ ಗಳಿಸಬಾರ್ದು ಅಂತಕ್ಕಂಥ ಬೋಧನೆಯನ್ನ ಜೈನ ಧರ್ಮ ಮಾಡ್ತದೆ. ಕೊನೆದೇನಪ್ಪಾ ಅಂದ್ರ ಬ್ರಹ್ಮಚಾರ್ಯ. ಮಹಾವೀರನ ಅತ್ಯಂತ ಪ್ರಮುಖ ಬೋಧನೆ ಇದು. ಯಾವುದು?
ಬ್ರಹ್ಮಚಾರ್ಯ.
ಬ್ರಹ್ಮಚಾರ್ಯ. ಬ್ರಹ್ಮಚಾರ್ಯ ಅಂತಂದ್ರೇನು? ಸನ್ಯಾಸಿಯನ್ನ ಸ್ವೀಕಾರ ಮಾಡೋದು. ಸನ್ಯಾಸತ್ವವನ್ನ ಸ್ವೀಕಾರ ಮಾಡೋದಕ್ಕೆ ನಾವೇನಂತ ಕರಿತೀವಿ?
ಬ್ರಹ್ಮಚಾರ್ಯ.
ಬ್ರಹ್ಮಚಾರ್ಯ ಅಂತ ಕರಿತೀವಿ. ಹೌದಾ? ಈಗ ನಾವೇನೇನ್ ನೋಡಿದ್ವಿ ಅಂತಂದ್ರ ಮಹಾವೀರನ ಜೀವನದ ಬಗ್ಗೆ ನೋಡಿದ್ವಿ
ಜೀವನ ಚರಿತ್ರೆ.
ಮತ್ತು ಅವನ ಪ್ರಮುಖ ಬೋಧನೆಗಳನ್ನ ನೋಡಿದ್ವಿ. ಇದ್ರೊಳಗೆ ನಿಮಗೆ ಏನಾದ್ರೂ ತಿಳಿಲಿಲ್ಲ ಅಂದ್ರ ಕೇಳಿ. ಮಹಾವೀರ ಕ್ರಿಸ್ತ ಪೂರ್ವ ಎಷ್ಟರೊಳಗೆ ನಿಧನ ಹೊಂದಿದಪ್ಪ ಅಂತಂದ್ರೆ ಇವ 527ನೇ ಇಸ್ವಿಯೊಳಗ ಪಾವಪುರಿ ಅಂತಕ್ಕಂಥ ಗ್ರಾಮದೊಳಗ, ಬಿಹಾರದ ಪಾವಪುರಿ ಅಂತಕ್ಕಂಥ ಗ್ರಾಮದೊಳಗ ನಿಧನವನ್ನ ಹೊಂದಿದ. ಇದ್ರ ಬಗ್ಗೆ ನಿಮಗ ಏನಾದ್ರೂ ಗೊತ್ತಾಗ?
ಅದು ಹುಟ್ಟಿದ್ದು 599 ಐತ್ರಿ. ಈಗ ಹೆಂಗ್ರಿ? ಕ್ರಿಸ್ತ ಶಕ ಪೂರ್ವ.
ಕ್ರಿಸ್ತ ಪೂರ್ವ ಶಕಲ, ಕ್ರಿಸ್ತ ಪೂರ್ವ.
ಸರ್, ಹುಟ್ಟಿದ್ದು 599 ಐತ್ರಿ, ತೀರ್ಕೊಂಡಿದ್ದ.
ನೀವು ಟ್ಯೂಷನ್ಗೆ ಹೋಗಿದ್ರಿ. ಕ್ರಿಸ್ತ ಶಕ ಕ್ರಿಸ್ತ ಪೂರ್ವಕ್ಕ ವ್ಯತ್ಯಾಸ ನಾವು ಹೇಳಬೇಕಿದ್ರ ನೀವು ಮೊರಾರ್ಜಿ ವಸತಿ ಶಾಲೆ ಟ್ಯೂಷನ್ಗೆ ಹೋಗಿದ್ರಿ, ಅವ್ರಿಗೆಲ್ಲ ಅದ್ರ ಬಗ್ಗೆ ಗೊತ್ತೈತಿ. ಆಮೇಲೆ ಹೇಳ್ತೇನೆ.
ಅಲ್ರಿ ಸರ್, 526 ಕ್ರಿಸ್ತ ಪೂರ್ವ.
ಹೇಳ.